ಎಲ್ಲರಿಗೂ ನಮಸ್ಕಾರ. ಈ ವಿಡಿಯೋದಲ್ಲಿ ಬೆಳ್ಳಿ ಕಾಲುಂಗರ ಧರಿಸುವುದರಿಂದಾಗುವ ಲಾಭಗಳ ಬಗ್ಗೆ ತಿಳಿದುಕೊಳ್ಳೋಣ. ಬೆಳ್ಳಿ ಕಾಲುಂಗರ ಧರಿಸುವುದು ಹಲವು ಸಂಸ್ಕೃತಿಗಳಲ್ಲಿ ಆಭರಣ ಮಾತ್ರವಲ್ಲ, ಆರೋಗ್ಯ ಹಾಗೂ ಧಾರ್ಮಿಕ ಕಾರಣಗಳಿಂದಲೂ ಪ್ರಚಲಿತವಾಗಿದೆ. ಬೆಳ್ಳಿಯು ಶೀತಲ ಹಾಗೂ ಔಷಧೀಯ ಗುಣಗಳನ್ನು ಹೊಂದಿರುವುದರಿಂದ ಅದರ ಧಾರಣೆಯು ವಿವಿಧ ಪ್ರಯೋಜನಗಳನ್ನು ಒದಗಿಸುತ್ತದೆ. ಬೆಳ್ಳಿ ಕಾಲುಂಗರ ಧರಿಸುವ ಲಾಭಗಳು ಮತ್ತು ಅದರ ಆರೋಗ್ಯ ಪ್ರಯೋಜನಗಳ ಬಗ್ಗೆ ತಿಳಿದುಕೊಳ್ಳೋಣ. ಬೆಳ್ಳಿ ಒಂದು ಶೀತಲ ಧಾತುವಾಗಿದ್ದು, ಇದನ್ನು ಧರಿಸುವುದು ದೇಹದ ತಾಪಮಾನವನ್ನು ಸಮತೋಲನಗೊಳಿಸಲು ನೆರವಾಗುತ್ತದೆ. ಭಾರತೀಯ ಆಯುರ್ವೇದ ಮತ್ತು ವೈಜ್ಞಾನಿಕ ಸಂಶೋಧನೆಗಳ ಪ್ರಕಾರ ಬೆಳ್ಳಿಯು ದೇಹದಲ್ಲಿ ಶೀತಲ ಮತ್ತು ಶುದ್ಧೀಕರಣ ಗುಣಗಳನ್ನು ಹೊಂದಿದೆ. ತಾಪಮಾನ ನಿಯಂತ್ರಣ. ಬೆಳ್ಳಿಯು ಶೀತಲತೆಯನ್ನು ಶೇಖರಿಸುವ ಗುಣವನ್ನು ಹೊಂದಿರುವುದರಿಂದ ಅದು ದೇಹದ ಅತಿ ಹೆಚ್ಚು ಉಷ್ಣತೆಯನ್ನು ಶಮನಗೊಳಿಸುತ್ತದೆ. ಇದು ವಿಶೇಷವಾಗಿ ಅತಿಯಾದ ದೇಹದ ಉಷ್ಣತೆಯಿಂದ ತೊಂದರೆ ಅನುಭವಿಸುವವರಿಗೆ ಸಹಾಯಕವಾಗುತ್ತದೆ. ಎಲೆಕ್ಟ್ರೋಮ್ಯಾಗ್ನೆಟಿಕ್ ಶಕ್ತಿಯನ್ನು ಶಮನಗೊಳಿಸುವುದು. ನಮ್ಮ ದೇಹದೊಳಗೆ ಸೂಕ್ಷ್ಮ ವಿದ್ಯುತ್ ಸಂಚರಣೆ ಪ್ರವಹಿಸುತ್ತದೆ. ಬೆಳ್ಳಿಯು ಈ ವಿದ್ಯುತ್ ಅಸ್ಥಿರತೆಯನ್ನು ಕಡಿಮೆ ಮಾಡುವ ಮೂಲಕ ದೇಹವನ್ನು ಸಮತೋಲನಗೊಳಿಸಲು ಸಹಾಯ ಮಾಡುತ್ತದೆ. ರಕ್ತದ ಹರಿವಿನಲ್ಲಿನ ಒತ್ತಡವನ್ನು ನಿಯಂತ್ರಿಸುವುದು. ಬೆಳ್ಳಿಯು ಹತ್ತಿರದ ಶರೀರ ಕಣಗಳಿಂದ ಶೀತಲತೆಯನ್ನು ಹೀರಿಕೊಳ್ಳುವ ಗುಣ ಹೊಂದಿದ್ದು, ಇದು ರಕ್ತನಾಳಗಳ ವಿಶ್ರಾಂತಿಗೆ ಸಹಾಯ ಮಾಡುತ್ತದೆ. ಇದು ಕಾಲುಗಳಿಗೆ ತಾಜಾತನ ನೀಡುವ ಜೊತೆಗೆ ಪಾದಾಸ್ಥಿಯ ಆರೋಗ್ಯವನ್ನು ಉತ್ತಮಗೊಳಿಸುತ್ತದೆ. ನೆಗೆಟಿವ್ ಎನರ್ಜಿ ನಿವಾರಣೆ. ಪ್ರಾಚೀನ ನಂಬಿಕೆಗಳ ಪ್ರಕಾರ ಬೆಳ್ಳಿಯು ನೆಗೆಟಿವ್ ಎನರ್ಜಿ ಹೀರಿಕೊಳ್ಳುವ ಸಾಮರ್ಥ್ಯ ಹೊಂದಿದೆ. ಇದರಿಂದ ದೇಹದಲ್ಲಿ ತಾಜಾತನ, ಶುದ್ಧತೆ ಮತ್ತು ಸಮತೋಲನ ಸೃಷ್ಟಿಯಾಗುತ್ತದೆ. Hormone balance. ಕಾಲುಗಳಲ್ಲಿ ನಿರಂತರ ಬೆಳ್ಳಿ ಆಭರಣ ಧರಿಸುವುದರಿಂದ ಅದು ನರಮಂಡಲದ ಮೇಲೆ ಪರಿಣಾಮ ಬೀರುತ್ತದೆ. ಇದು ಹೆಂಗಸರಲ್ಲಿ ಋತುಚಕ್ರದ ನಿಯಂತ್ರಣ, ಸ್ನಾಯು ಯಾಂತ್ರಿಕ ಸಮತೋಲನ ಮತ್ತು ಒತ್ತಡ ಕಡಿಮೆ ಮಾಡುವಲ್ಲಿ ಸಹಾಯವಾಗುತ್ತದೆ. ವೈಜ್ಞಾನಿಕ ಲಾಭಗಳು. ಬೆಳ್ಳಿ ನೆಗೆಟಿವ್ ಎನರ್ಜಿ ನಿವಾರಿಸಲು ಸಹಾಯ ಮಾಡುತ್ತದೆ. ಬೆಳ್ಳಿಯು ಪ್ರಾಕೃತಿಕ ಶುದ್ಧೀಕರಣದ ಗುಣವನ್ನು ಹೊಂದಿರುವ ಲೋಹವಾಗಿದೆ. ಪ್ರಾಚೀನ ಆಯುರ್ವೇದ ಮತ್ತು ಜ್ಯೋತಿಷ್ಯ ಪ್ರಕಾರ ಬೆಳ್ಳಿಯು ಶಕ್ತಿಯ ಸಮತೋಲನವನ್ನು ಕಾಪಾಡಲು ಸಹಾಯ ಮಾಡುತ್ತದೆ. ಮನುಷ್ಯನ ದೇಹವು ಪಾಸಿಟಿವ್ ಮತ್ತು ನೆಗೆಟಿವ್ ಎನರ್ಜಿ ಹೊಂದಿರುತ್ತದೆ. ಕೆಲವು ಸಂದರ್ಭಗಳಲ್ಲಿ ಹೆಚ್ಚು ನೆಗೆಟಿವ್ ಎನರ್ಜಿ ಸಂಚಿತಗೊಂಡರೆ ದೈಹಿಕ ಮತ್ತು ಮಾನಸಿಕ ಸ್ಥಿತಿಯ ಮೇಲೆ ದುಷ್ಪರಿಣಾಮ ಬೀರುತ್ತದೆ. ಬೆಳ್ಳಿಯ ಆಭರಣ ವಿಶೇಷವಾಗಿ ಕಾಲುಗಳಲ್ಲಿ ಧರಿಸುವುದರಿಂದ ಈ ನೆಗೆಟಿವ್ ಎನರ್ಜಿಯನ್ನು ಭೂಮಿಗೆ ವರ್ಗಾಯಿಸಿ ದೇಹವನ್ನು ಸಮತೋಲನಗೊಳಿಸುತ್ತದೆ.
ಎಲೆಕ್ಟ್ರೋಮ್ಯಾಗ್ನೆಟಿಕ್ ತರಂಗಗಳನ್ನು ಹೀರಿಕೊಳ್ಳುವ ಬೆಳ್ಳಿಯ ಶಕ್ತಿ. ಬೆಳ್ಳಿಯು ಅತ್ಯುತ್ತಮ ವಿದ್ಯುತ್ ಮತ್ತು ತಾಪ ಸಂಚಾರಕ ಆಗಿರುವುದರಿಂದ ಇದು ಅನಗತ್ಯವಾದ ಎಲೆಕ್ಟ್ರೋಮ್ಯಾಗ್ನೆಟಿಕ್ ತರಂಗಗಳನ್ನು ಹೀರಿಕೊಳ್ಳಲು ಸಹಾಯ ಮಾಡುತ್ತದೆ. ನಮ್ಮ ಇಂದಿನ ಜೀವನ ಶೈಲಿಯಲ್ಲಿ mobile phone, laptop, WiFi, T V ಮುಂತಾದ ಉಪಕರಣಗಳು ಹೆಚ್ಚು ಎಲೆಕ್ಟ್ರೋಮ್ಯಾಗ್ನೆಟಿಕ್ ಕಿರಣಗಳನ್ನು ಹೊರಹಾಕುತ್ತವೆ. ದೀರ್ಘಕಾಲದ ಇ ಎಂ ಎಫ್ ಉದ್ಘಾಟನೆಯು ದೇಹದ ಜೀವಕೋಶಗಳ ಮೇಲೆ ನಕಾರಾತ್ಮಕ ಪರಿಣಾಮ ಬೀರುತ್ತದೆ. ಬೆಳ್ಳಿ ಈ ತರಂಗಗಳನ್ನು ಹೀರಿಕೊಂಡು ದೇಹಕ್ಕೆ ತೊಂದರೆಯಾಗದಂತೆ ರಕ್ಷಣೆ ನೀಡುತ್ತದೆ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you for watching.